ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರ ನಡುವೆ ಸಮನ್ವಯತೆ ಸಾಧಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸರ್ಕಾರ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಅಭಿಯಾನ ಜಾರಿಗೆ ತರಲಾಗಿದೆ ಎಂದು ಪಿಎಸ್ಐ ಸವಿತಾ ಮುನ್ಯಾಳ್ ಹೇಳಿದರು. ರಾಮದುರ್ಗ ತಾಲೂಕಿನ ತುರುನೂರು, ಸಂಗಮೇಶ್ವರ ನಗರ, ರಾಮದುರ್ಗ ಪಟ್ಟಣದ ನವಿಪೇಟೆಗೆ ಒಳಗೊಂಡಂತೆ ಇತರ ಪ್ರದೇಶಗಳಲ್ಲಿ ಸರ್ಕಾರದ ಆದೇಶದಂತೆ ಮನೆ ಮನೆಗೆ ಪೊಲೀಸ್ ಯೋಜನೆ ಕಾರ್ಯಗತಗೊಳಿಸುವ ನಿಟ್ಟಿನಲ್ಲಿ ಕಾನೂನಿನ ಅರಿವು ಮೂಡಿಸಿದ್ರು. ಪೊಲೀಸ್ ಇಲಾಖೆ ಮೇಲೆ ಜನರಿಗೆ ಇರುವ ಅಭಿಪ್ರಾಯ ದೂರ ಮಾಡಿ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರೊಂದಿಗೆ ಸಮನ್ವಯತೆ ಸಾಧಿಸಿ ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಈ ಅಭಿಯಾನ ಸಹಕಾರಿಯಾಗಿದೆ ಎಂದರು. ರಾಮದುರ್ಗ ತಾಲೂಕಿನ ಸಂಗಮೇಶ್ವರ ನಗರದಲ್ಲಿ ಮಲ್ಲವ್ವ ಗೌರಿ ಗುಡಿ ಅವರ ಮನೆ, ತುರುನೂರು ಗ್ರಾಮದ ಕೆಂಪಣ್ಣ ಕ್ವಾರೆ ಅವರ ಮನೆಗೆ ಮತ್ತು ರಾಮದುರ್ಗ ಪಟ್ಟಣದ ನವಿಪೇಟೆಯಲ್ಲಿ ಪಂಕಜ ಕನ್ನೂರು ಅವರ ಮನೆಗೆ, ವೆಂಕಪ್ಪ ಕೊರವರ ಅವರ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸಿದ್ರು. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ರೂಪಿಸಿರುವುದರಿಂದ ಎಲ್ಲರಿಗೂ ಅನುಕೂಲವಾಗಲಿದೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಸಹಭಾಗಿತ್ವಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ತುರ್ತು ಸಂದರ್ಭಗಳಲ್ಲಿ ಟೋಲ್ ಫ್ರೀ ಸಂಖ್ಯೆಗೆ ಒಂದು ಒಂದು ಎರಡಕ್ಕೆ ಕರೆ ಮಾಡಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಹನುಮಂತ ವಾಸನ, ಸಿದ್ದ ವಾರ್ತೆಪ್ಪನವರ್, ಗೃಹ ರಕ್ಷಕ ದಳದ ಶಿವಾನಂದ ಗೌರಿಗುಡಿ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಒಂದೊಂದು ಕ್ಲಸ್ಟರ್ ಮಾಡ್ಕೊಂಡಿವ್ರಿ.
ಹ್ಮ್
ಈಗ ಒಂದ್ ಕಡೆ ಈಗ ಒಂದ್ ಮೂರ್ ನಾಲ್ಕುನೂರ್ ಮನಿ ಇದ್ವು ಅಂದ್ರ ಅದ್ರಾಗ ಒಂದ್ ಐವತ್ತು ಮನಿಗೆ ಒಂದೊಂದ್ ಕ್ಲಸ್ಟರ್ ಅದ್ರಾಗ ಕೊಟ್ಟು ಯಾರ ಮನೆಗೆ ಬಂದ್ ಇದು ಮಾಡಿ ಆ ಹೋಗಿ ಅವ್ರದ್ದು ಏನಾರ ಸಮಸ್ಯೆ ಇದ್ರೆ ಅವ್ರಿಗೆ ಹೇಳೋದು, ಇಲ್ಲಾಂದ್ರೆ ನಮ್ಮನ್ನ ನೇರವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್
ನಮ್ಮ ನಂಬರ್ ಮತ್ತು ನಮ್ದು one one two number, station number ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್
ಏನಾರ ಸಮಸ್ಯೆ ಇದ್ರೆ ಇಮಿಡಿಯೇಟ್ ಆಗಿ ನಮಗೆ ಕಾಲ್ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ ಆ ಥರ.
ಹ್ಮ್.
ಈಗ ಹೊಸದಾಗಿ ಸಾಹೇಬ್ರು ಬಂದಾರ್ರಿ,
ಹ್ಮ್.
ನಿಮಗೆ ತೊಂದರೆ ಇದ್ರೆ ಹೇಳ್ರಿ, ಮಾತಾಡಿ ಹೇಳ್ರಿ, ಏನ್ ಬೇಕು.
ಏನಿಲ್ಲ,
ಏನಿಲ್ರಿ.
ಹಂಗ ಕಾಲ್ ಮಾಡಿರ್ತೇವ್ರಿ ಏನಿಲ್ರಿ.
ಏನ್ ಟ್ರಾಫಿಕ್ ಒಂದ್ ಭಯಂಕರ.
ಟ್ರಾಫಿಕ್ ಜಾಸ್ತಿ ಆಗೈತ್ರಿ ಸಮಸ್ಯೆ.
ಎಲ್ಲಿ ಟ್ರಾಫಿಕ್ ಕೊಟ್ಟ ಅನುಕೂಲನೇ ಇಲ್ಲ ರಾಮದುರ್ಗ ಊರಾಗ.
ಅಂದ್ರ ಇಕ್ಕಟ್ ಬಾಳ ಐತಲ್ರಿ, ರೋಡ್
ಹ್ಮ್.
ಆಮೇಲೆ ಈ ರೋಡಿಗೆ ಆಕ್ಸಿಡೆಂಟ್ಗಳು ಭಾಳ ಆಗತ್ತಂತ್ರಿ.
ಬಾಳ ಇಕ್ಕಟ್ ಐತಿ. ಹ್ಮ್ ಹ್ಮ್
ಮೊನ್ನೆನೇ ಎರಡು ಆದವು ಇಲ್ಲಿ.
ಆ ರಿಕ್ಷಾ ಸ್ಟ್ಯಾಂಡ್ ಅಂತೂ ಎಲ್ಲೂ ಇಲ್ಲ ರೀ ಮೇಡಮ್. ಹಿಂಗಾಗಿ ಆ ಕಡೆಯೂ ಎಲ್ಲಾ ಕಡೆ ರಿಕ್ಷಾ ಎಲ್ಲಿ ಇದು ಈ ದವಾಖಾನೆ ಇದು ದವಾಖಾನಿಗೆ ಹೋದ್ರು
ರೋಡ್ ರೋಡ ತರಸ್ತಾರ್ರಿ. ಅವ್ರಿಗೆ ಹೇಳಿ ಹೇಳಿನೂ ಇದು ಮಾಡ್ತೀವಿ, ಆದ್ರೂ ಅವ್ರಿಗೆ ತರ್ಬಾಕು ಸ್ಥಳಾವಕಾಶ ಇಲ್ರಿ.
ಇಲ್ಲ,
ಅವ್ರಿಗೂ ಅನ್ನೋದನ್ನು ತಪ್ಪಾಗೈತ್ರಿ ಈಗ.
ಹಾ, ಒಟ್ಟ ಎಲ್ಲಿಯೂ ಇದ ಇಲ್ಲ ರೀ.
ಪೂರಾ ಸಣ್ಣದಾಗೈತ್ರಿ.
ಅವ್ರಿಗೆಲ್ಲಾರ ಒಂದ್ ಸ್ಟ್ಯಾಂಡ್ ಮಾಡಿ ಇಟ್ರ ಬಗೆಹರಿತಿದ್ರು. ಒಂದೊಂದು ತರಬಂತ ಹೇಳಿರ್ತೀವ್ರಿ ನಾವ್ ಅವ್ರಿಗೆ. ಅವ್ರ ಮತ್ತೆ ನಾವ್ ಆ ಕಡೆ ಹೋಗೋಣ, ಈ ಕಡೆ ಮತ್ತೆ ಎರಡ್ ಮೂರ್ ಮೂರ್ ತರ ಕುಂದ್ರ ಫುಲ್ ಸ್ಟ್ಯಾಂಡಿಂಗ್ ಆಗ್ತಾವ.